ಸಾಟಿ ಇಲ್ಲ, ಸಾಟಿ ಇಲ್ಲ MDH Kashmiri.
ಅರೆ ಕಡಿಮೆ ಹಾಕು, ಆದ್ರೆ ಅಸ್ಲಿ ಹಾಕು.
MDH Kashmiri ಕೆಂಪು ಮೆಣಸಿನ ಪೌಡರ್.
MDH.
ಚಿತ್ತ ಮಳೆಯ ಆರ್ಭಟ ಶುರುವಾಗಿದೆ. ಮಳೆಯಿಂದಾಗಿ ಸಾಕಷ್ಟು ಅವಾಂತರವೇ ಸೃಷ್ಟಿಯಾಗಿದೆ. ಇನ್ನು ರೈತರ ಪಾಡಂತೂ ಹೇಳತೀರದಾಗಿದೆ. ಕೈಗೆ ಬಂದ ತುತ್ತು ಬಾಯಿಗೆ ಬಾರದಂತಾಗಿದೆ. ಹಾಗಾದ್ರೆ ಮಳೆಯಿಂದಾಗಿ ಜಿಲ್ಲೆ ಜಿಲ್ಲೆಯಲ್ಲಿ ಆಗಿರುವ ಅವಾಂತರಗಳು ಏನು? ಆ ಕುರಿತ ವರದಿ ಇಲ್ಲಿದೆ ನೋಡಿ.
ಮಂಡ್ಯ ಜಿಲ್ಲೆಯಾದ್ಯಂತ ಸುರಿತಾ ಇರುವಂತಹ ಭಾರಿ ಮಳೆಗೆ ಸಾಕಷ್ಟು ಅವಾಂತರಗಳು ಸೃಷ್ಟಿಯಾಗಿರುವಂಥದ್ದು.
bengaluru ಮೈಸೂರು ಎಕ್ಸ್ಪ್ರೆಸ್ ವೇನ ಅಂಡರ್ ಪಾಸ್ ಸಂಪೂರ್ಣವಾಗಿ ಜಲಾವೃತವಾಗಿದೆ.
ನೀರು, ಎಲ್ಲೆಲ್ಲೂ ನೀರು, ಬೆಳೆಗಳನ್ನೇ ಮುಳುಗಿಸಿದೆ. ನಾಲೆಯ ಏರಿಯನ್ನೇ ಒಡೆದು ನುಗ್ಗಿದೆ. ಮನೆ ಅಂಗಳಕ್ಕೆಲ್ಲಾ ನೀರು ನುಗ್ಗಿದ್ದು ಜನಜೀವನ ಅಸ್ತವ್ಯಸ್ತವಾಗಿದೆ. ಚಿತ್ತ ಮಳೆಯ ಅಬ್ಬರಕ್ಕೆ ಎಲ್ಲರೂ ತತ್ತರಿಸಿದ್ದಾರೆ. ನಾಲೆ ಏರಿ ಒಡೆದು ನೂರಾರು ಎಕರೆ ಬೆಳೆ ಜಲಾವೃತ. ಮಂಡ್ಯ ಜಿಲ್ಲೆಯಲ್ಲಿ 2 ದಿನಗಳಿಂದ ಚಿತ್ತ ಮಳೆ ಎಡಬಿಡದೆ ಸುರಿಯುತ್ತಿದೆ. ಪಾಂಡವಪುರದ ಕೆನ್ನಾಳು ಗ್ರಾಮದಲ್ಲಿ ಸಿಡಿಎಸ್ ನಾಲೆಯ ಏರಿ ಒಡೆದು ಅಪಾರ ಪ್ರಮಾಣದಲ್ಲಿ ಹಾನಿಯಾಗಿದೆ. ನೂರಾರು ಎಕರೆ ಪ್ರದೇಶದಲ್ಲಿ ಬೆಳೆದಿದ್ದ ಕಬ್ಬು, ಬಾಳೆ, ತೆಂಗು, ಅಡಕೆ ಸೇರಿ ಹಲವು ಬೆಳೆಗಳು ನೀರಿನಲ್ಲಿ ಮುಳುಗಡೆಯಾಗಿವೆ. ಕೆಆರ್ಎಸ್ನಿಂದ ನಾಲೆಗಳಿಗೆ ಬಿಡ್ತಿದ್ದ ನೀರನ್ನು ಬಂದ್ ಮಾಡಲಾಗಿದೆ.
ಕೆಲವು ಕಡೆ ನಾಲೆಗಳು ಕೂಡ ಒಡೆದು ಹೋಗಿ ಬೆಳೆ ನಷ್ಟ ಆಗಿರುವಂಥದ್ದು. ಈಗ ನಾನು ಮಂಡ್ಯದ ಪಾಂಡವಪುರ ತಾಲೂಕಿನ ಕೆನ್ನಾಳು ಗ್ರಾಮದ ಬಳಿ ಇರುವಂಥ ನಾಲೆಯ ದೃಶ್ಯವನ್ನು ತೋರಿಸ್ತೇನೆ. ಇದು CDS ನಾಲೆ. ಈ CDS ನಾಲೆ ಸಂಪೂರ್ಣವಾಗಿ ಉಕ್ಕಿ ಹರಿದು ಈ ಒಂದು ನಾಲೆ ಕೊಚ್ಚಿ ಹೋಗಿ ಈಗ ಬೆಳೆಗಳು ಕೂಡ ನಷ್ಟ ಆಗಿರುವಂಥದ್ದು.
ಇತ್ತ ಹನಿಯಂಬಾಡಿ ಬಳಿಯ ಹೆಬ್ಬಾಳ್ಳ ಉಕ್ಕಿ ಹರಿತಿದೆ. ಹತ್ತಾರು ಎಕರೆ ಜಮೀನು ಮುಳುಗಡೆಯಾಗಿದೆ. ಕೆಎಸ್ಆರ್ಟಿಸಿ ಬಸ್ನಲ್ಲೇ ಫಾಲ್ಸ್, ಪ್ರಯಾಣಿಕರು ತೊಯ್ದು ತೊಪ್ಪೆ. ಮಳೆ ಬಂದ್ರೆ ಕೆಎಸ್ಆರ್ಟಿಸಿ ಪ್ರಯಾಣಿಕರಿಗೂ ನೆಮ್ಮದಿ ಇಲ್ಲ ನೋಡಿ. ಇದು ಮಂಡ್ಯ ಮಳವಳ್ಳಿ ಮಾರ್ಗದ ಬಸ್. ಮಳೆಗೆ ಕೆಎಸ್ಆರ್ಟಿಸಿ ಬಸ್ ಸೋರುತ್ತಿದ್ದು ಪ್ರಯಾಣಿಕರು ತೊಯ್ದು ತೊಪ್ಪೆಯಾದ್ರು. ಇತ್ತ ರಾತ್ರಿ ಸುರಿದ ಧಾರಾಕಾರ ಮಳೆಗೆ ಶ್ರೀರಂಗಪಟ್ಟಣದ ಸರ್ಕಾರಿ ಹಾಸ್ಟೆಲ್ ಜಲಾವೃತವಾಗಿತ್ತು. ಚರಂಡಿ ನೀರು ಹಾಸ್ಟೆಲ್ಗೆ ನುಗ್ಗಿ ವಿದ್ಯಾರ್ಥಿಗಳು ರಾತ್ರಿ ಇಡೀ ಜಾಗರಣೆ ಮಾಡುವಂತಾಯಿತು.
bengaluru ದಕ್ಷಿಣ ಜಿಲ್ಲೆ ಚನ್ನಪಟ್ಟಣದ ತಿಟ್ಟಮಾರನಹಳ್ಳಿ ಬಳಿ bengaluru ಮೈಸೂರು ಹೆದ್ದಾರಿ ಅಂಡರ್ಪಾಸ್ ಜಲಾವೃತವಾಗಿದೆ. ಕುಂತೂರು ದೊಡ್ಡಿ ಬಳಿ ಸರ್ವಿಸ್ ರಸ್ತೆ ಜಲಾವೃತವಾಗಿ ಜನ ಪರದಾಡಿದ್ದಾರೆ.
bengaluru ಮೈಸೂರು ಎಕ್ಸ್ಪ್ರೆಸ್ ವೈನ ಅಂಡರ್ ಪಾಸ್ ಸಂಪೂರ್ಣವಾಗಿ ಜಲಾವೃತವಾಗಿದೆ. ನಾನಿವಾಗ ಆ ಒಂದು ಸ್ಥಳದ ಬಳಿ ಇದ್ದೀನಿ. ನನ್ನ ಹಿಂಭಾಗದಲ್ಲಿ ಕೂಡ ನೋಡಬಹುದು, ಈ ಒಂದು ಅಂಡರ್ ಪಾಸ್ ಇದೀಗ ಸ್ವಿಮ್ಮಿಂಗ್ ಪೂಲ್ ಕೆರೆ ರೀತಿ ಕೂಡ ಭಾಸವಾಗ್ತಿದೆ. ಪ್ರಮುಖವಾಗಿ ಈ ಒಂದು ರಸ್ತೆಯನ್ನು ಕಾಣಿಸ್ತಾ ಇದ್ದು ರಾಜ್ಯ ಹೆದ್ದಾರಿ. ಚನ್ನಪಟ್ಟಣ ತಾಲೂಕು ಕೇಂದ್ರದಿಂದ ಹುಲಿದುರ್ಗ, ಕುಣಿಗಲ್ ಮತ್ತೆ ತುಮಕೂರು ಜಿಲ್ಲೆಗೂ ಕೂಡ ಸಂಪರ್ಕ ಕಲ್ಪಿಸುವಂತಹ ರಸ್ತೆ.
ಕೋಲಾರದಲ್ಲಿ ಆರ್ಟಿಒ ಕಚೇರಿ, ಕೋರ್ಟ್ ಆವರಣಕ್ಕೂ ಜಲಬೇಲಿ. ಕೋಲಾರದಲ್ಲೂ ಮಳೆ ಸಂಕಷ್ಟಗಳ ಸರಮಾಲೆ ಸೃಷ್ಟಿಸಿದೆ. ರಾತ್ರಿ ಸುರಿದ ಧಾರಾಕಾರ ಮಳೆಗೆ ಕೋಲಾರದ ಆರ್ಟಿಒ ಕಚೇರಿ, ಗಣೇಶನ ದೇಗುಲಕ್ಕೆ ಜಲದಿಗ್ಬಂಧನ ಬಿದ್ದಿತ್ತು. ಶ್ರೀನಿವಾಸಪುರ ಕೋರ್ಟ್ ಆವರಣ, ನ್ಯಾಯಾಧೀಶರ ವಸತಿ ಗೃಹಗಳ ಕಾಲೋನಿಯೂ ಜಲಾವೃತಗೊಂಡಿದೆ. ಅಬ್ಬಣಿ ಗ್ರಾಮದ ಚಿಕ್ಕ ಕೆರೆಯ ಕಟ್ಟೆ ಒಡೆದು ಜಮೀನುಗಳಿಗೆ ನೀರು ನುಗ್ಗಿದೆ. ಅಪಾರ ಪ್ರಮಾಣದಲ್ಲಿ ಬೆಳೆ ಹಾನಿಯಾಗಿದೆ. ಕೋಲಾರದ ಜೀವನಾಡಿ ಬೇತಮಂಗಲದ ಪಾಲರ್ ಕೆರೆ 4 ವರ್ಷಗಳ ಬಳಿಕ ಕೋಡಿ ಬಿದ್ದಿದೆ. ಶಾಸಕಿ ರೂಪಕಲಾ ಬಾಗಿನ ಅರ್ಪಿಸಿದ್ದಾರೆ. ಅಮ್ಮೇರಹಳ್ಳಿ ಕೆರೆಯು ಕೋಡಿ ಬಿದ್ದಿದ್ದು ಜನ ಸಂತಸಗೊಂಡಿದ್ದಾರೆ.
ಕೋಲಾರದಲ್ಲಿ ಕಳೆದ ರಾತ್ರಿ ಸುರಿದಂತ ಭಾರಿ ಮಳೆಯ ಪರಿಣಾಮ ಕೋಲಾರ ನಗರದ RTO ಕಚೇರಿ ಆವರಣ ಜಲಾವೃತ ಆಗಿದೆ. ನಾನೀಗ ಅದೇ ಒಂದು ಕಚೇರಿ ಮುಂದೆ ಇದ್ದೀನಿ. ದೃಶ್ಯದಲ್ಲಿ ನೋಡ್ಬೋದು, ಇದು ಕೋಲಾರ ನಗರದ RTO ಕಚೇರಿ. ಇದು ಪ್ರತಿ ಬಾರಿ ಮಳೆ ಬಂದಾಗ ಕೂಡ ಇದೇ ರೀತಿಯ ಒಂದು ಅವಾಂತರ ಇಲ್ಲಿ ಸೃಷ್ಟಿಯಾಗತ್ತೆ.
ಇನ್ನು ಚಿಕ್ಕಮಗಳೂರಿನಲ್ಲೂ ಭಾರೀ ಮಳೆಯಾಗ್ತಿದೆ. ಶೃಂಗೇರಿಯಲ್ಲಿ ಮಳೆಯಿಂದ ಸಂತೆ ಮಾರ್ಕೆಟ್ ಮುಳುಗಡೆಯಾಗಿತ್ತು. ಇನ್ನು 3-4 ದಿನಗಳ ಕಾಲ ವರುಣಾರ್ಭಟದ ಮುನ್ಸೂಚನೆ ಇದೆ. ದಕ್ಷಿಣ ಕನ್ನಡ, bengaluru ನಗರ, ಚಿಕ್ಕಬಳ್ಳಾಪುರ, ಚಿಕ್ಕಮಗಳೂರು, ಹಾಸನ, ಕೊಡಗು, ಕೋಲಾರ, ಮೈಸೂರು, ರಾಮನಗರ, ತುಮಕೂರಿನಲ್ಲಿ ಯೆಲ್ಲೋ ಅಲರ್ಟ್ ಘೋಷಣೆ ಮಾಡಲಾಗಿದೆ. Bureau report, TV9.
MDH ನ ಕಿಚನ್ ಕಿಂಗ್ ಕಿಚನ್ ಅಲ್ಲಿದ್ರೆ ನಾವು ಎಲ್ಲವನ್ನು ಮಾಡಬಹುದು. ಬೆಂಗನ್ ಕಾ ಬರ್ತಾ, ಆಲೂ ಗೋಬಿ, ಭಿಂಡಿ ಮಸಾಲಾ, ಇನ್ನೂ ಬಹಳಷ್ಟು.
MDH, MDH.